ಇತಿ ಸಾಕ್ಷಾತ್ ಹಿರಣ್ಯಗತಂ ವಿಸೃಜ್ಯತೆ.
ಸಾಕ್ಷಾತ್ ಹಿರಣ್ಯೋದಕಂ ವಿಸೃಜ್ಯಯೇತ್. ಈಗಂದ್ರೆ ಏನಪ್ಪ ಅಂದ್ರೆ ಗಣೇಶನನ್ನು ನಾವು ಮಂತ್ರದ ಮುಖಾಂತರವಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡಾಗೆ ಈ ಒಂದು ಪೂಜೆಯಲ್ಲಿ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಗಣಾಧಿಪಃ ಹೇಳಿರ್ತಕ್ಕಂಥ ಮಂತ್ರದಲ್ಲಿ ಶ್ಲೋಕದಲ್ಲಿ ಎಲ್ಲಾದರೂ ಸ್ವರ ಒತ್ತಕ್ಷರ ಲೋಪದೋಷಗಳಾಗಿದ್ದರೆ ಇವೆಲ್ಲವನ್ನು ಕೂಡ ಕ್ಷಮಿಸು. ಮಂತ್ರಹೀನಂ ಕ್ರಿಯಾಹೀನಂ ಮಾಡಿರ್ತಕ್ಕಂಥ ಪೂಜೆಯಲ್ಲಿ ಏನಾದರೂ ಕಡಿಮೆ ಇದ್ದರೆ ಅಥವಾ ನಾವು ಮಾಡ್ತಕ್ಕಂಥ ಕ್ರಿಯೆಯಲ್ಲಿ ಏನಾದರೂ ತಪ್ಪಾಗಿದೆಯಪ್ಪ ಅಂದರೆ ಇವೆಲ್ಲವನ್ನು ಕೂಡ ಕ್ಷಮಿಸು. ಕ್ರಿಯಾಹೀನಂ ಭಕ್ತಿಹೀನಂ ಗಣಾಧಿಪಃ. ಭಕ್ತಿಹೀನಂ ಅಂದರೆ ಗಣೇಶನ ಪೂಜೆ ಮಾಡ್ತಾ ನಾವು ಕೂತಿರ್ತೇವೆ, ನಮ್ಮ ದೇಹ ಮಾತ್ರ ಇರುತ್ತೆ, ಮನಸ್ಸು ಚಂಚಲವಾಗಿರ್ತಕ್ಕಂಥದ್ದು, ನಾವು ಬೇರೆ ಬೇರೆ ಕಡೆಗೆ ಏನೇನೋ ಯೋಚನೆಗಳನ್ನು ಮಾಡ್ತಾ ಇರ್ತೇವೆ. ಹಾಗಾಗಿ ಗಣೇಶನ ಪೂಜೆ ಮಾಡ್ತಾ ಇರುವಾಗ ಭಕ್ತಿಯಲ್ಲಿ ಏನಾದರೂ ಲೋಪದೋಷಗಳಾಗಿದ್ದರೆ ಅವೆಲ್ಲವನ್ನು ಕೂಡ ಕ್ಷಮಿಸಿ ಇಷ್ಟಾರ್ಥವನ್ನು ಸಂಕಲ್ಪವನ್ನು ಈಡೇರಿಸಿ ಕಾಪಾಡುವಂಥ ಗಣೇಶನನ್ನು ನಾವು ಮಂತ್ರದ ಮುಖಾಂತರವಾಗಿ ಪ್ರಾರ್ಥನೆ ಮಾಡಿಕೊಂಡಾಗ ಅದಕ್ಕೆ ಮಹಾಗಣಪತಿ ಏನಂತಪ್ಪ ಅಂದರೆ ಅನಯಾ ಪೂಜೆಯ ಭಗವಾನ್ ಸರ್ವಾತ್ಮಕ ಮಹಾಗಣಪತಿ ಸುಪ್ರೀತ ಸುಪ್ರಸನ್ನ ವರದೋ ಭವೇತಾಂ. ಅಂದರೆ ಅನನ್ಯ ಭಕ್ತಿಯಿಂದ ಶ್ರದ್ಧಾ ಭಕ್ತಿಯಿಂದ ಭಗವಂತನಾಗಿರ್ತಕ್ಕಂತಹ ನನ್ನನ್ನು ಪೂಜೆಯನ್ನು ಮಾಡಿದ್ದೀರಿ, ಅದಕ್ಕೋಸ್ಕರವಾಗಿ ನಾನು ಸುಪ್ರೀತನಾಗಿದ್ದೇನೆ, ಸುಪ್ರಸನ್ನನಾಗಿದ್ದೇನೆ. ವರದೋ ಭವೇತಾಂ, ನಿಮಗೇನು ವರ ಬೇಕು ಕೇಳಿ ಅಂತ ವಿಘ್ನೇಶ್ವರ ಹೇಳ್ತಾ ಇದ್ದಾನೆ. ಅದಕ್ಕೋಸ್ಕರವಾಗಿ ನಿಮ್ಮ ಇಷ್ಟಾರ್ಥಗಳನ್ನು ಗಣೇಶನ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಗರಿಕೆ ಮತ್ತು ಅಕ್ಷತನ ಗಣೇಶನಿಗೆ ಸಮರ್ಪಣೆಯನ್ನು ಮಾಡಿ ನಮಸ್ಕಾರವನ್ನು ಮಾಡ್ಕೊಳ್ಳಿ.
ಹೋಗುವ ವಚನ ಕೇಳ್ಕೊ.
ಓಂ ಬಹುಗ್ವೈ ಭವಸ್ವಾಯೈ ಭವಜಾವಿಕಾಯೈ ಬಹುರ್ರೀಹಿ ಯವಾಯೈ ಬಹುಮಾಶಾತಿಲಾಯೈ ಬಹು ಹಿರಣ್ಯಾಯೈ ಬಹು ಹಸ್ತಿಕಾಯೈ ಬಹುದಾಶಾ ಪುರುಷಾಯೈ ರಹಿಮತ್ತೈ ಪುಷ್ಟಿಮತ್ತೈ ಬಹುರಾಯಸ್ಪೋಷಾಯ ರಾಜಾ ಆಸ್ತು ಸಾಮ್ರಾಜ್ಯಂ ಬಹುಜ್ಯಂ ಸ್ವರಾ.
ಸಿದ್ಧಿವಿನಾಯಕ ಪರಮೇಶ್ವರ. Shri Angalaparameshwari ದೇವತಾ